ಅದಾದ್ಮೇಲೆ ನನ್ನ ಮೇಲೆ ಏನೇನೋ ಮಾತಾಡೋಕೆ ಶುರು ಮಾಡಿದ್ರು ಅಲ್ಲೇನೆ ನಾನು ಹೇಳಿದೆ ಯಾಕೋ ಆರೋಗ್ಯ ಮನುಷ್ಯನ ಹೆಚ್ಚು ಮಾತಾಡೋ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಯಾರೋ ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಗೊತ್ತಾಯ್ತು ಈಗ ಒಂದೊಂದುವರೆ ತಿಂಗಳಿಂದ ಇರ್ಬೋದು ತಾಯಿ ಮಗಳು ಅನೇಕ ಇಲ್ಲಿ ಬಂದು ಹೋಗ್ತಾಯಿದ್ರು ನಾವು ಹತ್ರ ಒಳಗಡೆ ಕರ್ಕೊಂಡು ಹೋಗಿ ಕುಟಿಸ್ಕೊಂಡು ಏನು ಮಾಡ್ತಾರೆ ಆ ಸಮಸ್ಯೆ ಅಂತ ತಾಯಿ ಮಗಳನಿಬ್ಬರೂ ನಮ್ಗೆ ತುಂಬ ಅನ್ಯಾಯ ಆಗಿದೆ ಮತ್ತೊಂದು ಮಗದ್ದು ಅಂತ ಹೇಳಿದ್ರು ಆಮೇಲೆ ನಾನು ಪೊಲೀಸ್ ಕಮಿಷನರ್ಗೆ ಫೋನ್ ಮಾಡಿ ಇವ್ರಿಗೇನು ಅನ್ಯಾಯ ಆಗಿದೆ ಸ್ವಲ್ಪ ಓಕೆ ಅನ್ಯಾಯ ಒದಗಿಸ್ಕೊಂಡಿದ್ದ ದಯಾನೊಂದು ಫೋನ್ ಮಾಡಿ ಅವ್ರನ್ನ ಇಬ್ಬರು ತಾಯಿ ಮಗಳನ್ನಲ್ಲಿ ಕಳಿಸ್ಕೊಟ್ಟೆ ಅದಾದಮೇಲೆ ನನ್ನ ಮೇಲೆ ಏನೇನೋ ಮಾತಾಡೋ ಶುರು ಮಾಡಿದ್ರು ಅಲ್ಲೇ ನಾನು ಹೇಳಿದೆ ಯಾಕೋ ಆರೋಗ್ಯ ಮನುಷ್ಯನ ಸರಿಯುತ್ತೆ ಅಂತ ಕಾಣಲ್ಲ ಹೆಚ್ಚು ಮಾತಾಡೋ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವರನ್ನು ಪೊಲೀಸ್ ಕಮಿಷನರ್ ಕಳಿಸ್ಕೊಟ್ಟೆ ಪೊಲೀಸ್ ಕಮಿಷನರ್ ಎಲ್ಲ ವಿಚಾರನ ತಿಳ್ಕೊಡೋಂಥ ಪ್ರಯತ್ನ ಮಾಡಿದ್ದಾರೆ ಇದನ್ನು ಬೇರೆ ರೀತಿ ಮಾಡಿ ಈಗ ಎಫ್ ಐ ಆರ್ ಏನೋ ಆಗಿದೆ ಅಂತ ಹೇಳಿದ್ರು ಅದನ್ನು ಕಾನೂನಂತ ಏನು ಬೇಕು ಅದು ಮಾಡೋಣ ಮಾಡೋಣ ಆದರೆ ಯಾವ ರೀತಿ ಒಬ್ಬರಿಗೆ ಉಪಕಾರ ಮಾಡಕ್ ಹೋದ್ರೆ ಅಂತ ಸ್ವಲ್ಪ ಕಷ್ಟ ಇದೆ ಹೇಳಿ ಸ್ವಲ್ಪ ದುಡ್ಡು ಕಳಿಸ್ತೇನೆ ನಾನು ಇಷ್ಟಾದ್ರೂ ಸಹ ಈ ರೀತಿ ಒಂದು ಬೆಳವಣಿಗೆ ಆಗಿದೆ ಇಲ್ಲಿ ನೋಡೋಣ ಇದ್ರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ